ಜೀವನ ಹೆಂಗೆ ಇದ್ರೂ ಜೀವನ ನಡೆದೇ ನಡೆಯುತ್ತೆ. ಆದರೆ ಒಂದು ಸುಂದರವಾದ ಜೀವನವನ್ನು ಕಟ್ಕೋಬೇಕು ಅಂತಂದರೆ ಕೆಲವೊಂದನ್ನು ಕಲಿಬೇಕಾಗುತ್ತೆ ಮತ್ತು ಅವುಗಳನ್ನು ಪಾಲಿಸಬೇಕಾಗುತ್ತೆ. ಈ ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ನಿಮಗೆ ಸುಂದರವಾದ ಜೀವನವನ್ನು ಹೇಗೆ ಕಟ್ಕೋಬೇಕು ಅನ್ನೋ ಒಂದು ಮಾಹಿತಿನ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೇಳ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ, ನೀವೇ ಹೌದು ಅಂತ ಹೇಳ್ತೀರ. ನೋಡ್ತಾ ಹೋಗೋಣ ಒಂದೊಂದಾಗಿ. ಮೊದಲು ಏನು ಬೇಕು? ಜೀವನನ ನಡೆಸ್ತಾ ಇದ್ದೀವಿ ಅಂದರೆ ಏನು ಬೇಕು? ಹಣ ಬೇಕು. ನೋಡಿ, ಒಂದು ಪ್ರಯಾಣ ಮಾಡ್ತಾ ಇದ್ದೀವಿ ಅಂತಂದರೆ ಪ್ರಯಾಣ ಮಾಡಬೇಕಾದ್ರೆ ನಮಗೇನು ಬೇಕು? ಟಿಕೆಟ್ ಬೇಕು. ಹಾಗೆ ಜೀವನದ ಒಂದು ಪ್ರಯಾಣ ನಡೆಸ್ತಾ ಇದ್ದೀವಿ ಅಂತಂದರೆ ಇದು ನಡಿಬೇಕು ಅಂತಂದರೆ ಇದಕ್ಕೆ ಹಣ ಎಂಬ ಒಂದು ಟಿಕೆಟ್ ಬೇಕೇ ಬೇಕು. ಆ ಒಂದು ಹಣ ದುಡ್ಡು ಹೇಗೆ ಸಿಗುತ್ತೆ? ಕೆಲಸ ಕೆಲಸ ಮಾಡೋದ್ರಿಂದ. ನಮಗೊಂದು ಏನಾರು ಒಂದು ಕೆಲಸ ಬೇಕೇ ಬೇಕು. ಏಕೆಂದರೆ ಆಸೆಗಳು ಇರ್ತಾವಲ್ವಾ, ಆಸೆಗಳು ಒಂದೊಂದಾಗೆ ಈಡೇರ್ತಾ ಹೋದರೆ ಅವಾಗ ನಮಗೆ ಜೀವನ ಸುಂದರವಾಗಿ ಕಾಣುತ್ತೆ. ಆಸೆಗಳು ಈಡೇರಬೇಕು ಅಂದರೆ ದುಡ್ಡು ಬೇಕು. ದುಡ್ಡು ಬೇಕು ಅಂತಂದರೆ ಒಂದು ಕೆಲಸ ಅನ್ನೋದು ಬೇಕೇ ಬೇಕು. ನೆಕ್ಸ್ಟ್ ಎರಡನೇದೇನು ಅಂತಂದರೆ, ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಕೆಲವೊಬ್ಬರು ಮದುವೆ ಆಗಿದ್ರೆ ಓಕೆ, ಬಟ್ ಮದುವೆ ಆಗದೇ ಇರೋರು ಯಾರಿದ್ದಾರೋ ಅವ್ರೇನು ಅಂತಂದರೆ ಸಂಗಾತಿ, ಒಳ್ಳೆ ಸಂಗಾತಿಯನ್ನು ಆಯ್ಕೆ ಮಾಡೋದು. ನೋಡಿ, ಈ ಮದುವೆ ಅನ್ನೋ ಒಂದು ವಿಚಾರ ಇದೆಯಲ್ವ, ಇದ್ರ ಬಗ್ಗೆ ಕೆಲವೊಬ್ಬರು ನೆಗ್ಲೆಕ್ಟ್ ಮಾಡ್ತಾರೆ. ಯಾವತ್ತಿಗೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ನೋಡಿ, ಮದುವೆ ಆಗಿ ನೀವು ಏ ನೀವು ಯಾರಾದರೂ ಒಬ್ಬ ಸಂಗಾತಿನ ಕರ್ಕೊಂಬರ್ತೀರ ಅನ್ನಿ, ಅವ್ರ ಜೊತೆ ಒಂದು ದಿವಸ ಎರಡು ದಿವಸ ಇರೋದಲ್ಲ, ಅದು ಪರ್ಮನೆಂಟಾಗಿ ಲೈಫ್ ಲಾಂಗ್ ಅವ್ರ ಜೊತೆ ಜೀವನ ಮಾಡಬೇಕಾಗುತ್ತೆ. ಹಾಗಾಗಿ ತುಂಬ ಯೋಚನೆ ಮಾಡಿ ಸಂಗಾತಿಯನ್ನು ಆಯ್ಕೆ ಮಾಡ್ಕೋಬೇಕು. ಯಾರೋ ಹೇಳಿದರು, ಇಲ್ಲ ಮನೇಲಿ ಕೆಲಸ ಮಾಡೋರಿಲ್ಲ, ಹಾಗಾಗಿನೇ ನಾನು ಮದುವೆ ಆಗಬೇಕು, ನಮ್ಮ ಅಜ್ಜಿ ಹೇಳಿದರು, ನಮ್ಮ ಅಜ್ಜ ಹೇಳಿದರು ಅಂತ ಯಾವತ್ತಿಗೂ ಅವಸರದಲ್ಲಿ ಇದನ್ನು ಮದುವೆ ಆಗೋಕ್ಕೆ ಹೋಗಬೇಡಿ. ಯಾಕೆಂದರೆ ನೋಡಿ, ಸಂಗಾತಿ ನಮ್ಮ ಜೊತೆಗೆ ಚೆನ್ನಾಗಿದ್ದರೆ ಅವಾಗ ಮಾತ್ರ ಜೀವನನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಏನಾರು ಒಂದು ಕಿರಿಕಿರಿ ಇತ್ತು ಅಂತಂದರೆ ಈ ಕೆಲಸದಿಂದ ಬಂದಿರುತ್ತಲ್ಲ ದುಡ್ಡು, ಅದು ಎಷ್ಟೇ ಇರಲಿ, ನಮಗೆ ಆರ್ಥಿಕವಾಗಿ ನಾವು ಎಷ್ಟೇ ಶ್ರೀಮಂತರಾಗಿರಲಿ, ಜೊತೆಲಿರೋ ಸಂಗಾತಿ ಸರಿ ಇಲ್ಲ ಅಂತಂದರೆ ಜೀವನ ಚೆನ್ನಾಗಿರೋದಿಲ್ಲ.
ಪ್ರತಿದಿನ ಕಿರಿಕಿರಿ, ಅಯ್ಯೋ ಯಾಕಪ್ಪ ಇಂಥ ಸಂಗಾತಿನ ಮದುವೆ ಆದೆ, ಜೀವನನೇ ಸರಿ ಇಲ್ಲ, ಜೀವನನೇ ಬೇಡ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ತುಂಬ ಯೋಚನೆ ಮಾಡಿ ತಮ್ಮ ಸಂಗಾತಿಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸಂಗಾತಿ ಚೆನ್ನಾಗಿದ್ರು ಅಂದರೆ ಜೀವನನೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೂರನೇದು ಹೇಳೋದಾದರೆ ಮನೆ, ಮನೆಯಲ್ಲಿ ಹೇಗಿರಬೇಕು ಅನ್ನೋದು. ನೋಡಿ, ನಾವು ಹೊರಗಡೆ ಎಷ್ಟೇ ಕೆಲಸ ಮಾಡಲಿ, ಎಲ್ಲೇ ಹೋಗಲಿ, ಕೊನೆಗೆ ನಾವು ಮನೆಗೆ ಬರಲೇಬೇಕು. ಮನೆ ಅನ್ನೋದನ್ನು ಕೆಲವೊಬ್ಬರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಮನೆಯವರು ಅಂದರೆ ಕೆಲವರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಹಾಗೆ ಮಾಡೋಕ್ಕೆ ಹೋಗಬೇಡಿ. ನೀವು ಏನೇ ಪ್ರೀತಿ ತೋರಿಸೋದಿದ್ರು, ಏನೇ ಕಾಳಜಿ ಮಾಡೋದಿದ್ರು ಅದನ್ನು ಫಸ್ಟು ಮನೆಯವರಿಗೆ ಮಾಡಬೇಕು. ಯಾಕೆ ಅಂತಂದರೆ ನಿಮಗೆ ಏನಾದ್ರು ತೊಂದರೆ ಆದರೆ ಫಸ್ಟು ನಿಂತ್ಕೊಳ್ಳೋರೇ ಮನೆಯವರು. ಸಂಬಂಧಿಕರು ಅವರು ಅವರೆಲ್ಲ ಕೆಲಸ ಎಲ್ಲ ಮುಗಿಸಿ ಬಿಡುವು ಮಾಡಿಕೊಂಡು ಆಮೇಲೆ ಬರ್ತಾರೆ. ಫಸ್ಟ್ ನಿಂತ್ಕೊಳ್ಳೋರು ಮನೆಯವರು. ಮನೆಯವ್ರ ಜೊತೆ ತುಂಬ ಚೆನ್ನಾಗಿರಬೇಕು. ಮನೆಯವ್ರ ಜೊತೆ ಯಾವುದೇ ರೀತಿಯಲ್ಲಿ ಕಿರಿಕಿರಿ ಇರಬಾರ್ದು. ಸಣ್ಣ ಪುಟ್ಟ ಜಗಳಗಳು ಆಗೇ ಆಗ್ತವೆ, ಇಲ್ಲ ಅಂತಂತ ಅಲ್ಲ. ಬಟ್ ಅವನ್ನ ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ತಗೋಬಾರ್ದು. ನೋಡಿ, ಅಕಸ್ಮಾತ್ ಏನಾದ್ರು ಜಗಳ ಆಯ್ತಾ, ಎಷ್ಟು ಬೇಗ ಆಗುತ್ತೋ ಅಷ್ಟು ನಿಮಿಷದಲ್ಲಿ ಅದನ್ನು ಕೂತ್ಕೊಂಡು ಮಾತಾಡಿ ಸರಿ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂದರೆ ಅದು ದಿನೇ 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 ಹೆಚ್ಚಾಗ್ತಾ ಹೋಗುತ್ತೆ. ಹೆಚ್ಚಾದಂಗೆಲ್ಲ ಏನು ಅನಿಸುತ್ತೆ ಅಂತಂದರೆ ಮನೆ ಬೇಡ ಅಂತ ಅನಿಸುತ್ತೆ. ಕೆಲವೊಬ್ಬರು ಮನೆ ಬಿಟ್ಟು ಹೋದವರು ಇದ್ದಾರೆ, ಬೇರೆ ಕಡೆ ಜೀವನ ಮಾಡಿದವರು ಇದ್ದಾರೆ. ಅಯ್ಯೋ ನಾನು ಅನಾಥನಾದೆಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾರೆ. ನೋಡಿ, ಮನುಷ್ಯ ಸಂಘಜೀವಿ. ನಾಲ್ಕು ಜನರ ಮಧ್ಯದಲ್ಲಿ ಬದುಕಿದಾಗ ಮಾತ್ರ ಅವನಿಗೆ ಸಂತೋಷ, ನೆಮ್ಮದಿ ಅನ್ನೋದು ಸಿಗುತ್ತೆ. ಹಾಗಾಗಿ ಅದನ್ನು ಯಾವತ್ತಿಗೂ ಮಿಸ್ ಮಾಡ್ಕೋಬಾರ್ದು. ನೋಡಿ, ಫಸ್ಟು ನಾವು ಚೆನ್ನಾಗಿರ್ಬೇಕು ಮನೆಯವ್ರ ಜೊತೆ. ಯಾರು ಏನಾದರೂ ಹೆಂಗಾದರೂ ಇರಲಿ, ನಮ್ಮ ನಡೆ ಹೆಂಗಿರುತ್ತೋ, ನಮ್ಮ ನುಡಿ ಹೆಂಗಿರುತ್ತೋ, ನಮ್ಮ ಮಾತುಗಳು ಹೆಂಗಿರ್ತಾವೋ ಹಾಗೆ ನಮ್ಮ ಮನೆಯವರು ಕೂಡ ಇರ್ತಾರೆ. ನೋಡಿ, ಸಪೋಸ್ ನೀವು ಮನೆ ಹಿರಿ ಯಜಮಾನ ಅಂದ್ಕೊಳ್ಳಿ, ಆವಾಗ ಫಸ್ಟು ನೀವು ಎಲ್ಲ ರೀತಿಯಿಂದನೂ ಜಾಗೃತವಾಗಿರಬೇಕು. ಮಾತಾಡೋದ್ರಾಗಲಿ, ಒಂದೇನಾದ್ರು ಒಂದು ಕೆಲಸ ಮಾಡೋದ್ರಾಗ ಆಗಲಿ, ಎಲ್ಲದರಲ್ಲೂ ನೀವು ತುಂಬ ಜಾಗೃತಿಯಾಗಿದ್ದರೆ ನಿಮ್ಮನ್ನು ನೋಡಿ ಮನೆಯವರು ಕೂಡ ಅದನ್ನು ಕಲಿತಾರೆ. ಯಾವಾಗಲೂ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಕೆಲವೊಬ್ಬರು. ಅವರು ಬೇರೆಯವ್ರ ಮೇಲೆ ಬಟ್ಟು ತೋರಿಸ್ತಾ ಇದ್ದರೆ ತಮ್ಮಲ್ಲಿರುವ ಲೋಪಗಳು ಅವರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರೋ ಹಾಗೆ ಆಗುತ್ತೆ. ಇದು ಆಗಬಾರ್ದು ಅಂತಂದರೆ ಫಸ್ಟು ಮನೆಯಲ್ಲಿ ನಾವು ತುಂಬ ಚೆನ್ನಾಗಿರಬೇಕು. ಮನೆ ವಾತಾವರಣ ಪ್ರಶಾಂತವಾಗಿರಬೇಕು. ನೋಡಿ, ಮನೆ ಅಂದರೆ ವಿಶ್ರಾಂತಿ ಜಾಗ ಅಂತಲೇ ಹೇಳ್ಬೋದು. ಹಗಲಲ್ಲಿ ಎಷ್ಟೇ ಕೆಲಸ ಮಾಡಿ ಬಂದ್ರೂ ರಾತ್ರಿ ವಿಶ್ರಾಂತಿ ತಗೊಳ್ಳೋದು ಮನೆಯಲ್ಲೇ. ಹಾಗಾಗಿ ಮನೆ ವಾತಾವರಣ ತುಂಬ ಚೆನ್ನಾಗಿರಬೇಕು. ಆ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಅಕಸ್ಮಾತು ಮನೆಯಲ್ಲಿ ಯಾರಾದರೂ ಕಿರಿಕಿರಿ ಮಾಡ್ತಿದ್ರಾ ಅವರನ್ನು ತಾಳ್ಮೆಯಿಂದ ನಾವು ಸರಿ ಮಾಡಬೇಕು. ಮೊದಲು ಒಂದು ಒಳ್ಳೆ ಕೆಲಸ ಬೇಕು, ಆಮೇಲೆ ಒಳ್ಳೆ ಸಂಗಾತಿ ಆಯ್ಕೆ ಮಾಡ್ಕೋಬೇಕು, ಮನೆ ವಾತಾವರಣ ಶಾಂತವಾಗಿರಬೇಕು, ನಾವು ಆ ರೀತಿಯಲ್ಲಿ ನಡ್ಕೋಬೇಕು. ಯಾವುದೇ ರೀತಿಯಲ್ಲಿ ಮನೆಯಲ್ಲಿ ಒಂದು ದ್ವೇಷವನ್ನು ಉಂಟು ಮಾಡದಿರೋ ಹಾಗೆ ನಾವು ನೋಡ್ಕೋಬೇಕು. ಇನ್ನೊಂದೇನು ಅಂತಂದರೆ ಸುತ್ತಮುತ್ತ ಜನ. ಏಕೆಂದರೆ ನೋಡಿ, ಹೊರಗಡೆ ಹೋದರೆ ನಮಗೆ ಸಾಕಷ್ಟು ಜನಗಳು ಸಿಗ್ತಾ ಇರ್ತಾರೆ. ಅವ್ರ ಜೊತೆ ಯಾವಾಗಲೂ ನಾವು ತುಂಬ ಹಿತವಾಗಿ ಮಾತಾಡಬೇಕು, ಅವ್ರ ಜೊತೆ ಫ್ರೆಂಡ್ಶಿಪ್ಪು ಚೆನ್ನಾಗಿರಬೇಕು. ನೋಡಿ, ಯಾರ ಹತ್ರನಾದರೂ ದ್ವೇಷ ಕಟ್ಕೊಂಡ್ವಿ ಅಂದ್ಕೊಳ್ಳಿ, ಆವಾಗ ತೊಂದರೆ ಅವರಿಗಲ್ಲ, ನಮಗಾಗೋದು. ಈ ದ್ವೇಷ ಅನ್ನೋದಿದೆಯಲ್ಲ, ಒಂದು ದೊಡ್ಡದೊಂದು ಮೂಟೆ ಹೆಗಲ ಮೇಲೆ ಹೊತ್ಕೊಂಡಂಗೆ ಇದು. ಇದು ಏನಾದ್ರು ಇತ್ತು ಅಂದರೆ ಭಯದಲ್ಲಿ ಬದುಕ್ತಾನೆ, ಅವನಿಗೆ ಒಂದು ಶಾಂತಿ ಅನ್ನೋದು ಇರೋದಿಲ್ಲ. ಹಾಗಾಗಿ ಹೊರಗಡೆ ನಾವು ಯಾರ ಹತ್ರನಾದರೂ ಮಾತಾಡಲಿ, ಯಾರ ಜೊತೆನಾದರೂ ಬಿಸ್ನೆಸ್ ಮಾಡೋದಾಗಲಿ, ಏನೇ ಇರಲಿ, ಅವ್ರ ಜೊತೆ ನಾವು ತುಂಬ ಚೆನ್ನಾಗಿರಬೇಕು. ಅವ್ರು ಚೆನ್ನಾಗಿಲ್ಲ ಅಂತಂದ್ರು ಫಸ್ಟ್ ನಾವು ಚೆನ್ನಾಗಿರ್ಬೇಕು. ನಮ್ಮನ್ನು ನೋಡಿ ಅವರು ಚೆನ್ನಾಗಿರ್ತಾರೆ. ಅಕಸ್ಮಾತಾಗಿ ನಮಗೆ ಯಾರಾದರೂ ಹಿಡಿಸ್ಲಿಲ್ಲ ಅಂತನಂದರೆ ಅವರಿಂದ ದೂರ ಇರಬೇಕಷ್ಟೇ, ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಅವ್ರೇನಾದ್ರು ಒಂದು ಮಾತಂದ ತಕ್ಷಣವೇ ಅವ್ರು ಯಾಕೆ ಹಂಗಂದ್ರು, ಇವ್ರು ಯಾಕೆ ಹಿಂಗಂದ್ರು ಅಂತ ಹೇಳಿ ನಾವು ಹಠಕ್ಕೆ ಬಿದ್ವಿ ಅಂತನಂದರೆ ನೆಮ್ಮದಿ ಅವ್ರದ್ದು ಹೋಗೋದಿಲ್ಲ, ನಮ್ದು ಹೋಗುತ್ತೆ. ಹಾಗಾಗಿ ವಿಚಾರಗಳನ್ನು ಯಾವ ರೀತಿ ತಗೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ಸುತ್ತಮುತ್ತಲಿರುವ ಜನರ ಜೊತೆಗೆ ನಮ್ಮ ನಡೆ ನುಡಿ ಒಡನಾಟ ತುಂಬ ಚೆನ್ನಾಗಿರಬೇಕು. ಇನ್ನೊಂದೇನು ಅಂತಂದರೆ ಸ್ನೇಹಿತರು, ಇದು ತುಂಬ ಇಂಪಾರ್ಟೆಂಟ್. ಇದು ಎಲ್ರಿಗೂ ಸ್ನೇಹಿತರು ಬೇಕೇ ಬೇಕು, ಯಾರಿಗೆ ಬೇಡ ಹೇಳಿ. ನೋಡಿ, ಸ್ನೇಹಿತರು ಹೇಗಿರ್ತಾರೋ ಹಾಗೆ ನಮ್ಮ ನಡೆ ನುಡಿ ಇರುತ್ತೆ. ಹಾಗಾಗಿನೇ ಒಳ್ಳೆ ಸ್ನೇಹಿತರನ್ನ ಆಯ್ಕೆ ಮಾಡ್ಕೋಬೇಕು. ಸುತ್ತ ಹತ್ತು ಜನ ಸ್ನೇಹಿತರು ನಮ್ಮ ಹಿಂದೆ ಇರಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ ಒಳ್ಳೆ ಸ್ನೇಹಿತ ಇದ್ದ ಅಂದರೆ ಸಾಕು. ನಮಗೇನಾದ್ರು ಕಷ್ಟ ಸುಖ ಬಂದಾಗ ಹೇಳ್ಕೊಂಡು ನಮ್ಮ ಮನಸ್ಸನ್ನು ಹಗುರ ಮಾಡ್ಕೊಳ್ಳೋಕ್ಕೆ ಒಬ್ಬರು ಬೇಕೇ ಬೇಕಲ್ವ. ಏನಾದ್ರು ನಮಗೆ ಕಷ್ಟ ಅಂತ ಬಂದಾಗ ಒಬ್ಬ ಒಳ್ಳೆ ಸ್ನೇಹಿತ ಇದ್ದ ಅಂತನಂದರೆ ಅವನು ಯಾವ್ದಾದ್ರು ಒಂದು ರೀತಿಯಲ್ಲಿ ಸಹಾಯ ಮಾಡೇ ಮಾಡ್ತಾರೆ. ಅಂತ ಒಂದು ಜೀವ ಬೇಕೇ ಬೇಕು ವ್ಯಕ್ತಿಗೆ. ನೋಡಿ, ಯಾರಾದರೂ ಬಿಟ್ಟು ಹೋದ್ರು ಅಂತನಂದರೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ.
ನಿಮ್ಮಲ್ಲಿ ಒಳ್ಳೆ ಗುಣ ಇತ್ತು ಅಂತನಂದರೆ ಆ ಗುಣನ ನೋಡಿ ನಿಮ್ಮ ಜೊತೆಗೆ ಒಳ್ಳೆಯ ಸ್ನೇಹಿತರು ಇದ್ದೇ ಇರ್ತಾರೆ. ಒಂದು ಕೆಲಸ, ಇನ್ನೊಂದು ಸಂಗಾತಿ, ಮತ್ತು ಮನೆಯಲ್ಲಿ ಒಂದು ಪ್ರಶಾಂತವಾದ ವಾತಾವರಣ, ಸುತ್ತಮುತ್ತಲಿರೋ ಜನರ ಜೊತೆಗೆ ಒಳ್ಳೆಯ ಒಡನಾಟ, ಮತ್ತು ಒಳ್ಳೆಯ ಒಬ್ಬ ಸ್ನೇಹಿತ. ಮತ್ತು ಇನ್ನೊಂದೇನು ಅಂತಂದ್ರೆ ಲಾಸ್ಟು, ಬೇರೆಯವರ ಜೀವನ ನೋಡಿ, ಬೇರೆಯವರ ಜೀವನವನ್ನು ಫೋಕಸ್ ಮಾಡಬೇಡಿ ಜಾಸ್ತಿ. ಇದು ತುಂಬ ಅಂದರೆ ತುಂಬ ಡೇಂಜರ್ ಇದು. ಅವ್ರ ಹತ್ರ ಏನಿದೆ, ಇವ್ರ ಹತ್ರ ಏನಿದೆ, ಅವ್ರು ಅವ್ರು ಹೇಗೆ ಬದುಕ್ತಾ ಇದ್ದಾರೆ, ಇವ್ರು ಹೇಗೆ ಬದುಕ್ತಾ ಇದ್ದಾರೆ, ಯೋಚನೆನೇ ಮಾಡಬೇಡಿ, ಅವ್ರ ಕಡೆ ಫೋಕಸ್ಸೇ ಮಾಡಬೇಡಿ. ಯಾಕೆಂದರೆ ನೋಡಿ, ಅವ್ರು ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿದ್ರು ಅಂತಂದರೆ ನಿಮಗೆ ನೆಮ್ಮದಿ ಇರೋದಿಲ್ಲ. ಯಾಕೆಂದರೆ ಅದು ನಿಮ್ಮ ಹತ್ರ ಇರೋದಿಲ್ಲ ಅದು. ಆವಾಗ ಜೀವನ ಬೇಸರ ಅನಿಸ್ಬಿಡುತ್ತೆ. ಅವ್ರ ಹತ್ರ ಇದೆಯಾ ಅದು ಅವ್ರ ಜೀವನ, ನಮ್ಮ ಹತ್ರ ಏನಿದೆಯೋ ಇದು ನಮ್ಮ ಜೀವನ. ಅಕಸ್ಮಾತಾಗಿ ನೀವು ಬೇರೆಯವ್ರನ್ನ ನೋಡಲೇಬೇಕು ಅಂತಂದರೆ ನಿಮಗಿನ್ನ ಕಡಿಮೆಲಿ ಯಾರಿದ್ದಾರೋ ಅವರನ್ನು ನೋಡಿ. ನೋಡಿ, ನಿಮಗೊಂದು ಮನೆ ಇತ್ತಾ? ಕೆಲವೊಬ್ಬರಿಗೆ ಅದು ಇರೋದಿಲ್ಲ. ಅಂಥವ್ರು ನೋಡಿ, ಆವಾಗ ನಿಮಗನ್ಸುತ್ತೆ, ಅಪ್ಪ ನಮಗೊಂದು ಮನೆಯಾದರೂ ಇದೆಯಲ್ಲ ಸಾಕು ಅಂತನಂತ ಹೇಳಿ. ನಿಮಗೊಂದು ಮನೇನೂ ಇಲ್ವಾ? ಕೆಲವೊಬ್ಬರಿಗೆ ಬೀದಿಲಿರ್ತಾರೆ, ಕೆಲವೊಬ್ಬರು ರೋಡ್ ಸೈಡು ಬೀದಿಲಿ ಬದುಕ್ತಾ ಇರ್ತಾರೆ, ಎಲ್ಲೋ ಮಲಗ್ತಾರೆ, ಎಲ್ಲೋ ಎದ್ದೇಳ್ತಾರೆ. ಅಂಥವ್ರನ್ನ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ, ಅಪ್ಪ ಅವ್ರಕ್ಕಿನ್ನ ನಾವೇ ಬೆಸ್ಟ್ ಅಲ್ವಾ ಅಂತ ಹೇಳಿ. ಈ ರೀತಿಯಲ್ಲಿ ಯಾಕೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಒಂಥರ ವ್ಯಕ್ತಿಯಲ್ಲಿ ನೆಮ್ಮದಿಯನ್ನು ಉಂಟು ಮಾಡುತ್ತೆ. ಅವನು ನನ್ನ ಹತ್ರ ಇದು ಇಲ್ಲಲ್ಲ ಅಂತ ಹೇಳಿ ಕೊರಗೋದಿಲ್ಲ, ಇರೋದ್ರಲ್ಲೇ ನೆಮ್ಮದಿಯಾಗಿರ್ತಾನೆ. ನೋಡಿ, ಜೀವನದಲ್ಲಿ ನಮಗೇನಿದೆ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ಇವಾಗ ಎಲ್ಲರೂ ಹೋರಾಡೋದು ಏನಕ್ಕೆ? ನೆಮ್ಮದಿಗೆ, ಸಂತೋಷಕ್ಕೆ. ಏನೇ ಸಂಪಾದನೆ ಮಾಡಿದರೂ ಪ್ರತಿಯೊಬ್ಬರು ಹೋರಾಡೋದು ಏನಕ್ಕೆ? ನಾನು ಚೆನ್ನಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ. ಫಸ್ಟ್ ನೀವು ಅದನ್ನು ಹುಡುಕಿ. ಅದು ಇತ್ತು ಅಂತನಂದರೆ ನಿಮಗೆ ಬೇರೆದು ಅವಶ್ಯಕತೆನೇ ಇಲ್ಲ ಹೇಳಬೇಕು ಅಂತನಂದರೆ. ಅದೇನೆಂದರೆ ಆಸೆಗಳ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ನೀವು ಸಾಕು ಅಂತ ಅನ್ಕೊಂಡ್ರೆ ವಾಸ್ತವದಲ್ಲಿ ನಿಮಗಿಂತ ಶ್ರೀಮಂತರೇ ಯಾರಿಲ್ಲ. ಬಡವ್ರು ಯಾರು? ಬಡವರು ಅಂದರೆ ಯಾರು ಹೇಳಿ? ಬೇಕು ಅನ್ನೋ ಬಯಕೆಗಳಿರ್ತಾವಲ್ಲ, ಅವರು ನಿಜವಾದ ಬಡವರು. ಒಬ್ಬನು ಲಕ್ಷ ಇರಲಿ, ಅವನು ಕೋಟಿ ಇರಲಿ, ಅವನಿಗೆ ಅವನಿಗಿನ್ನೂ ಬೇಕು ಅನ್ನೋದೊಂದು ಸಣ್ಣದೊಂದು ಬಯಕೆ ಇತ್ತು ಅಂದರೆ ಅವನು ಕೂಡ ಎಲ್ರಿಗಿನ್ನ ಬಡವನೇ ಅವನು.